ಈ ಕಾರುಣ್ಯ ಅನಾಥಾಶ್ರಮ ಮತ್ತು ಬುದ್ಧಿಮಾನ್ಯ ಆಶ್ರಮದಲ್ಲಿ ಏನಿವತ್ತು ಸುಮಾರು ಐವತ್ತು ಏಳು ಜನರಿಗೆ ಈ ಸೇವಾ ಕಾರ್ಯಕ್ರಮಗಳು ಮಾಡ್ತಾ ಇದಾರಲ್ಲ, ಆ ಸೇವಾ ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲಿ ನಮ್ಮ ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಬಡವರ ಸೇವಾ ಕೇಂದ್ರದ ಮೂಲಕ ಇನ್ನೂ ಅತ್ಯಂತ ಏನಾದರೂ ಒಂದು ಕೊಡುಗೆ ನೀಡ್ತೀವಿ. ಅದರ ಜೊತೆಗೆ ನಮ್ಮ ಹಿರಿಯ ಬುದ್ಧಿಜೀವಿಗಳು, ಹೋರಾಟಗಾರರಾಗಿರ್ತಕ್ಕಂಥ ದೇವರಾಜ್ ಅವರು ಸಮನ್ವಯ ಸಮಿತಿಯ ಟ್ರಸ್ಟಿನ ರಾಜ್ಯಾಧ್ಯಕ್ಷರು, ಆ, ಮಸ್ಕಿ ಸಂತೆಕಲ್ಲು ಅವರ ಸಲಹೆ ಸೂಚನೆ ಮೂಲಕ ಮುಂದಿನ ದಿನಗಳಲ್ಲಿ ಕಾರುಣ್ಯ ಬುದ್ಧಿಮಾನ್ಯ ಆಶ್ರಮಕ್ಕೆ ನಾವು ಏನಾದರೂ ಒಂದು ಕೊಡುಗೆ ಕೊಡ್ತೀವಿ. ಅದರ ಜೊತೆಗೆ ಈ ಸಾಮಾಜಿಕ ಜಾಲತಾಣದಲ್ಲಿ ನಾನು ಹೇಳೋದೇನೆಂದ್ರೆ, ಈಗಾಗಲೇ ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಿಗಳನ್ನ ದಯವಿಟ್ಟು ಅವರ ಆಲನೆ ಪಾಲನೆ ಮಾಡಿ. ಮಕ್ಕಳೇ, ಏನಿವತ್ತು ನಿಮ್ಮ ಒಂಬತ್ತು ತಿಂಗಳ ಹೆತ್ತು ಬೆಳೆಸಿರ್ತಕ್ಕಂಥ ತಂದೆ ತಾಯಿಗಳ ಏಕ ಯೋಗಕ್ಷೇಮಗಳನ್ನು ನೀವು ನೋಡದೆ ನೀವು ಏನಾದ್ರೂ ಅಲ್ಲಿ ಅನಾಥಾಶ್ರಮ, ವಯೋವೃದ್ಧಾಶ್ರಮ, ಬುದ್ಧಿಮಾನ್ಯ ಆಶ್ರಮಕ್ಕೆ ಹೋಗಿ ಬಿಟ್ಟಿವಿ, ನಾವೇನೋ ನಾವು ಗಂಡಾಂತರದಿಂದ ಏನೋ ಒಂದು ನಾವು ಕೈ ತಗೊಂಡ್ಬಿಟ್ಟಿವಪ್ಪ ಅಂತೇಳಿ ನೀವು ಅಂದ್ಕೊಂಡಿರ್ಬೋದು. ಒಂದಾನೊಂದಿನ ನಿಮಗೂ ವಯಸ್ಸಾಗ್ತದ, ನೀವು ಆ ಒಂದು ಸ್ಥಿತಿಗತಿಯನ್ನ ನಿಮಗೂ ಸಹ ಆ ಭಗವಂತ ಕೊಡ್ಬೋದು. ಇವತ್ತು ದಯವಿಟ್ಟು ನಾನು ಈ ಸಾಮಾಜಿಕ ಜಾಲತಾಣದಲ್ಲಿ ವಿನಂತಿ ಮಾಡಿಕೊಳ್ಳೋದಿಷ್ಟೇ, ಆತ್ಮೀಯ ಗುರು ಹಿರಿಯರೇ, ತಂದೆ ತಾಯಿಗಳನ್ನ ಯೋಗಕ್ಷೇಮಗಳನ್ನು ನೋಡಿ. ಒಂದ್ ವೇಳೆ ತಂದೆ ತಾಯಿಗಳು ಸಿಟ್ಟಾಗಿ, ಏ ನೀನ್ ಹಂಗ ನೋಡ್ತಾಳೆ, ನಿಮ್ ಸೊಸೆ ಹಿಂಗ ಹಂಗ ಹಿಂಗ ಅಂತ ಹೇಳಿದಾಗ, ಆಯ್ತಮ್ಮ ಅಕ್ಕಿಗೊಂದ್ ಎರಡು ಮಾತು ಬೈದು, ಇವ್ರಿಗೊಂದ್ ಎರಡು ಮಾತು ಬೈದು ಬುದ್ಧಿ ಹೇಳಿ ತಂದೆ ತಾಯಿಗಳನ್ನ ಬದುಕಿದ್ದಾಗ ಅವರ ಯೋಗಕ್ಷೇಮಗಳನ್ನು ನೋಡಿ. ಕೆಲವರು ಏನ್ ಮಾಡ್ತಾರೆ, ತಂದೆ ತಾಯಿಗಳು ಬದುಕಿದ್ದಾಗ ಅವರ ಯೋಗಕ್ಷೇಮಗಳನ್ನು ನೋಡದೆ ಅವರ ಮರಣ ನಂತರ ಅವರ ಹೆಸರಿನ ಮೇಲೆ ಗುಡಿಗಳು ಕಟ್ಟೋದೇನು, ಗುಂಡಾರಗಳನ್ನು ಕಟ್ಟೋದೇನು, ಹ ಅವರ ಹೆಸರಿನ ಮೇಲೆ ಎಷ್ಟೋ ಅನಾಥಾಶ್ರಮಗಳಿಗೆ ಊಟ ಹಾಕೋದೇನು, ಎಲ್ಲೆಲ್ಲ ಬಸ್ ಸ್ಟ್ಯಾಂಡ್ ಕಾಣತಕ್ಕಂಥವ್ರಿಗೆ ಹೋಗಿ ಬಟ್ಟೆ ಉಡ್ಸೋದೇನು, ಇದು ನಾಮಕೆ ವಾಸ್ತೆ ಮಾಡ್ತಕ್ಕಂಥದ್ದಲ್ಲ. ಅವರ ಬದುಕಿದ್ದಾಗ ಅವರ ಆಲನೆ ಪಾಲನೆ ಮಾಡಬೇಕು. ಒಂಬತ್ತು ತಿಂಗಳ ತನ್ನ ಗರ್ಭದಲ್ಲಿ ತಾನು ಸಾಯ್ತೀನಿ ಅಂತ ಸತ್ತು ಸಾವಿನ ಜೊತೆಗೆ ಅರಸಾಹಸವನ್ನು ಪಟ್ಟು ನಮ್ಮನ್ನು ಎತ್ತ ಎತ್ತು ಅಂತ ತಾಯಿನ ನಾವು ನೋಡದೆ, ನಮ್ಮ ಹೆತ್ತು ಬೆಳೆಸಿರ್ತಕ್ಕಂಥ ತಂದೆ ತಾಯಿಗಳ ಆಲನೆ ಪಾಲನೆ ನೋಡದೆ ಅವ್ರನ್ನ ಕರ್ಕೊಂಬಂದು ಈ ಜಾಗದಲ್ಲಿ ಬಿಡೋದು ಇದು ದೊಡ್ಡತನಲ್ಲ ಸ್ನೇಹಿತರೆ. ನೋಡ್ತಿರ್ಬೋದು ಎಷ್ಟೋ ತಂದೆ ತಾಯಿಗಳು ಗುಡಿ ಗುಂಡಾರಗಳಲ್ಲಿ ತಿರುಗಿ ನನಗೆ ಮಕ್ಕಳಾಗ್ಬೇಕು ಮಕ್ಕಳಾಗ್ಬೇಕು ಅಂತ ಕೇಳ್ಕೊಂಡು ಮಕ್ಕಳನ್ನ ಹಡೆದ ನಂತರ ಈ ಮಕ್ಕಳು ಮಾಡೋ ಕೆಲಸ ಎಲ್ಲಿ ಅನಾಥಾಶ್ರಮ, ವಯೋವೃದ್ಧಾಶ್ರಮಕ್ಕ ಬಿಡ್ತಕ್ಕಂಥ ಕೆಲಸ ಕಾರ್ಯಗಳಿದೆ. ದಯವಿಟ್ಟು ಆ ರೀತಿ ಮಾಡಬೇಡಿ. ನೀವು ಒಂದಾನೊಂದು ದಿನ ನೀವು ವಯಸ್ಸಾಗ್ತೀರಾ, ನಿಮ್ಮನ್ನಂತಹ ತಂದೆ ತಾಯಿಗಳು ನಿಮ್ಮ ಮಕ್ಕಳು ಸಹ ನೀವು ತಂದೆ ತಾಯಿ ನಿಮ್ಮನ್ನು ಸಹ ಅನಾಥಾಶ್ರಮ ವಯೋವೃದ್ಧರಲ್ಲಿ ಬಿಡ್ಬೋದು. ಆ ರೀತಿ ಬಿಡಬಾರ್ದು, ಇಂಥವು ಕಡಿಮೆ ಆಗ್ಬೇಕು ಅನ್ನೋಂಥ ಆಶಾಭಾವನೆಯೊಂದಿಗೆ ಏನಿಂತ ಬುದ್ಧಿಮಾನ್ಯ ಅನಾಥಾಶ್ರಮ, ಅಂಗವಿಕಲಾಶ್ರಮ, ಅಂಧಾಶ್ರಮ ಇವೆಲ್ಲವನ್ನು ಕಡಿಮೆ ಆಗ್ಬೇಕಂದ್ರೆ ನಾವೆಲ್ಲವನ್ನು ಅವರ ಆಲನೆ ಪಾಲನೆ ಮಾಡಿದಾಗ ಮಾತ್ರ ಈ ಒಂದು ಕರ್ನಾಟಕದಲ್ಲಿ ಆಗಲಿ, ಈ ಭಾರತ ದೇಶದಲ್ಲಿ ಇವು ಅನಾಥಾಶ್ರಮಗಳು ಕಡಿಮೆ ಆಗಬೇಕಾದ್ರೆ ನಾವೆಲ್ಲರೂ ಮು- ಮುಖ್ಯ ಪಾತ್ರ ಏನಪ್ಪಾ ಅಂದ್ರೆ ಅವ್ರನ್ನ ಯೋಗ ಕ್ಷೇಮಗಳನ್ನು ನೋಡೋದೇ ನಮ್ಮ ಮುಖ್ಯ ಪಾತ್ರ ಅಂತ ಹೇಳ್ತಾ, ಇವತ್ತೇನು ಈ ಒಂದು ಕಾರುಣ್ಯ ಅನಾಥಾಶ್ರಮಕ್ಕೆ ಬಂದು ಈ ಅಮೂಲ್ಯವಾದ ಸಮಯವನ್ನ ಇಲ್ಲಿ ಕಳೆದು, ಇಲ್ಲಿ ಏನು ಗುರು ಹಿರಿಯರು, ಏನು ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಿಯರ ಆಶೀರ್ವಾದವನ್ನು ಪಡೆದುಕೊಂಡು ನಾವು ಹೋಗ್ತಾ ಇದ್ದೀವಿ. ಇನ್ನು ಮುಂದೆ ಈ ಒಂದು ಕಾರುಣ್ಯ ಬುದ್ಧಿಮಾನ್ಯ ಅನಾಥಾಶ್ರಮಕ್ಕೆ ನಾವು ಮುಂದಿನ ದಿನಗಳಲ್ಲಿ ಏನಾದರೂ ಒಂದು ಕೊಡುಗೆ ಕೊಡ್ತೀವಿ, ಇವ್ರ ಜೊತೆಗೆ ನಾವು ಇರ್ತೀವಿ ಅಂತ ಹೇಳ್ತಾ, ಈ ಒಂದು ಸಮಯವನ್ನು ನಮಗೆ ಕೊಟ್ಟಿರ್ತಕ್ಕಂಥ ಆತ್ಮರಿಗೆ ವಂದಿಸ್ತಾ ಈ ಒಂದು ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದೀನಿ. ಎಲ್ಲರಿಗೂ ಹೇಳೋದಾಗ್ಲಿ, ಜೈ ಭೀಮ್.